ನಾಡಿನ ಆ, ನಮ್ಮ ನಾಡಿನ ಬಾಂಧವರಿಗೆ ಏನು ಒಂದು ಉಗ್ರವಾದಿಗಳು ಹಲ್ಲೆ ಮಾಡಿದರೆ ಅದನ್ನು ಖಂಡಿಸಿ ಇವತ್ತು ಚನ್ನಗಿರಿಯಲ್ಲಿ ಯೂತ್ ಕಾಂಗ್ರೆಸ್ ಮತ್ತು ವಿವಿಧ ಸಂಘಟನೆಗಳಿಂದ ಒಂದು ಮೌನವ ಪ್ರತಿಭಟನೆಯನ್ನು ಆಚರಿಸಲಾಗಿದೆ. ಇದೇ ರೀತಿ ಮುಂದುವರೆದ್ರೆ ಅಂತ ಉಗ್ರರಿಗೆ ಕಠಿಣ ಶಿಕ್ಷೆ ಆ, ಕ- ರಾ- ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಿಂದ ತಗೋಬೇಕು ಅಂತ ಹೇಳಿ ನಮ್ಮ ಯೂತ್ ಕಾಂಗ್ರೆಸ್ ಮತ್ತೆ ಕಾಂಗ್ರೆಸ್ ಪಕ್ಷದಿಂದ ವಿವಿಧ ಸಂಘಟನೆಯಿಂದ ಒಂದು ಮೌನ ಪ್ರತಿಭಟನೆ ಏನ್ ಆಚರಿಸಿದ್ವಿ, ಕ್ರಮ ತಗೋಬೇಕು ಅಂತ ನಾವು ಮುಂದಿನ ದಿನದಲ್ಲಿ ಅವ್ರನ್ನ ಆ, ಎಚ್ಚರಿಸಬೇಕು ಅಂತ ಆಗ್ರಹಿಸ್ತೀವಿ.
ನಡೆದ ಈ ಒಂದು ಉಗ್ರವಾದಿಗಳ ಹೇಯ ಕೃತ್ಯವನ್ನು ಖಂಡಿಸಿ ಕಟ್ಟಡ ಕಾರ್ಮಿಕರ ಎ ಟಿ ಸಿ ಸಂಘಟಿತ ಕರ್ಮ ಕಟ್ಟಡ ಕಾರ್ಮಿಕರ ವತಿಯಿಂದಲೂ ಸಹ ನಾವು ಈ ಒಂದು ಒಂದು ಕೃತ್ಯವನ್ನು ಬಹಳ ಕಠಿಣವಾಗಿ ಖಂಡಿಸ್ತೇವೆ. ಇದೇ ರೀತಿ ಈ ನಮ್ಮ ದೇಶದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರವಾದಿಗಳು ಇದೇ ರೀತಿ ಹೇಯ ಕೃತ್ಯವನ್ನು ಮಾಡಿದರೆ ನಾವು ಮುಂದೆ ಇನ್ನೂ ಉಗ್ರವಾದ ಹೋರಾಟವನ್ನು ಮಾಡಿ ಈಗ ನೊಂದವರ ಕುಟುಂಬಗಳಿಗೆ ಒಂದು ಅವರ ಮನೆಗಳಿಗೆ ಶಾಂತಿ ಒಂದು ಶಾಂತಿ ತುಂಬಲಿ ಎಂದು ಹಾರೈಸುತ್ತಾ, ಇದೇ ರೀತಿ ಆದರೆ ಮುಂದೆ ಉಗ್ರವಾದ ಹೋರಾಟವನ್ನು ಮಾಡುತ್ತೇವೆ ಎಂದು ಈ- ಈ ಮೂಲಕ ತಮ್ಮಲ್ಲಿ ತಿಳಿಸಲು ಬಯಸುತ್ತೇವೆ.
Youth Congress! A Q C! A Q C!
ಕಾಶ್ಮೀರಲ್ಲಿ ಏನು ಉಗ್ರವಾದಿ ಅಟ್ಯಾಕ್ ಆಗಿದೆ ನಮ್ಮ ಸಿಟಿಜನ್ ಮೇಲೆ. ನಮ್ಮ ಕರ್ನಾಟಕದವರು ಇದ್ದಾರೆ ಅದ್ರಾಗೆ, ಮತ್ತೆ ನಮ್ಮ ದೇಶದವರು ಬಹಳ ವಿ- ಬೇರೆ ಬೇರೆ ಸ್ಟೇಟ್ ಇದ್ದಾರೆ. ಅದ್ರ ಬಗ್ಗೆ ಜಸ್ಟಿಸ್ ಬೇಕು ಅಂತ ನಾವು ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಯೂತ್ ಕಾಂಗ್ರೆಸ್ ಇಂದ. ಮತ್ತೆ ಆ ಎಲ್ಲ ಸಂಘಟನೆಯಿಂದ ಮಾಡ್ತಾ ಇದ್ದೀವಿ. ಆ ಇದ್ರ ಬಗ್ಗೆ ನಾವು ಖಂಡಿ ಖಂಡಿಸ್ತೀವಿ. ಆಮೇಲೆ.
ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ.